ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಭಾರತದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಿಕೊಳ್ತಾ ಇರೋ ಸಾಲದ ಬಗ್ಗೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಒಂದಷ್ಟು ಆತಂಕವನ್ನು ವ್ಯಕ್ತಪಡಿಸಿದೆ ಮತ್ತು ಭಾರತಕ್ಕೊಂದಷ್ಟು ಎಚ್ಚರಿಕೆಗಳನ್ನು ಕೂಡ ಕೊಟ್ಟಿದೆ. ಆದರೆ ಭಾರತದ ಸಾಲ ತೀರಾ I M F ಆತಂಕ ಪಡುವಷ್ಟಿಲ್ಲ. ಅವ್ರು ಹೇಳ್ತಾ ಇರೋದು ಅತ್ಯಂತ ಕೆಟ್ಟ ಪರಿಸ್ಥಿತಿಗಳು ಬಂದರೆ ಮಾತ್ರ ಭಾರತ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುತ್ತೆ ಅಂತಲೇ ಹೊರತು ಸಾಮಾನ್ಯ ಸಂದರ್ಭಗಳಲ್ಲ. ಅದೇ I M F Bharat ತನ್ನ ಸಾಲವನ್ನು ಕಡಿಮೆ ಮಾಡಿಕೊಳ್ಳಲಿದೆ ಅಂತ ಕೂಡ ಹೇಳ್ತಾ ಇದೆ. ಯಾಕೆಂದ್ರೆ ಭಾರತದ ಆರ್ಥಿಕತೆ ಅಭಿವೃದ್ಧಿಯ ಪಥದಲ್ಲಿದೆ ಅಂತ ಕೇಂದ್ರ ಹಣಕಾಸು ಸಚಿವಾಲಯ ಹೇಳಿಕೊಳ್ತಾ ಇದೆ. ಹಾಗಾದ್ರೆ I M F ಹೇಳ್ತಾ ಇರೋದು ಏನು? ಭಾರತದ ಸಾಲ ಎಷ್ಟಿದೆ? ಭಾರತದ ಒಟ್ಟು ಸಾಲ ಅಂದ್ರೇನು? Debt to G D P ಅಂದ್ರೇನು? ಭಾರತ ಆತಂಕ ಪಡಬೇಕಾದ ಪರಿಸ್ಥಿತಿಲಿದೆಯಾ? ಬೇರೆ ದೇಶಗಳ ಪರಿಸ್ಥಿತಿ ಏನು ಮತ್ತು ಈ debt ಟು ಜಿ ಡಿ ಪಿಯನ್ನು ಕಡಿಮೆ ಮಾಡಿಕೊಳ್ಳೋದು ಹೇಗೆ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಪ್ರತಿ ವರ್ಷದಂತೆ ತನ್ನ ಆರ್ಟಿಕಲ್ ಫೋರ್ ರಿವ್ಯೂ ವರದಿಯನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಸಾಕಷ್ಟು ದೇಶಗಳ ಸಾಲದ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸಿರೋ I M F ಭಾರತಕ್ಕೆ ಕೂಡ ಸಾಲ ಹೆಚ್ಚಾಗ್ತಾ ಇರೋ ಬಗ್ಗೆ ಒಂದಷ್ಟು ಎಚ್ಚರಿಕೆಗಳನ್ನು ಕೊಟ್ಟಿದೆ. ಭಾರತದ ಆಂತರಿಕ ಮತ್ತು ಹೊರಗಿನ ಸಾಲದ ಪ್ರಮಾಣ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಈ ವರ್ಷ ಇನ್ನಷ್ಟು ಹೆಚ್ಚಾಗಿದೆ. ಮುಂದಿನ ದಿನಗಳಲ್ಲಿ ಭಾರತದ debt to G D P ratio ಶೇಕಡ ನೂರನ್ನು ದಾಟೋ ಸಾಧ್ಯತೆಗಳು ಕೂಡ ಇದ್ದು, ಇದು ಅತ್ಯಂತ ಅಪಾಯಕಾರಿ ಮಟ್ಟ ಅನ್ನಿಸ್ಕೊಳ್ಳುತ್ತೆ ಅಂತ I M F ತನ್ನ ಆತಂಕವನ್ನು ವ್ಯಕ್ತಪಡಿಸ್ತಾ ಇದೆ. ಇಲ್ಲಿ debt to G D P ಅಂದ್ರೆ ನಮ್ಮ ದೇಶದ ಒಟ್ಟು ನಿವ್ವಳ ಉತ್ಪನ್ನದ ಮೌಲ್ಯ ಮತ್ತು ದೇಶದ ಒಟ್ಟು ಸಾಲದ ತುಲನೆ. ಸದ್ಯಕ್ಕೆ ಭಾರತದ debt to G D P ratio ಶೇಕಡ ಎಂಬತ್ತೊಂದು ಪಾಯಿಂಟ್ ಮೂರರಷ್ಟಿದೆ. ಇದು ಮುಂದಿನ ದಿನಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ಶೇಕಡ ನೂರನ್ನ ದಾಟುವ ಸಾಧ್ಯತೆಗಳಿವೆ ಅಂತ I M F ಇಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಗೆಳೆಯರೆ, ಭಾರತದ ಒಟ್ಟು ಸಾಲ ಅಂತ ಬಂದಾಗ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಮಾಡುವ ಎಲ್ಲ ಸಾಲಗಳು ಅದರಲ್ಲಿ ಸೇರ್ಕೊಳ್ಳುತ್ತವೆ. ಈ ಸಾಲದಲ್ಲಿ ಎರಡು ರೀತಿ ಇದೆ. ಒಂದು ಆಂತರಿಕ ಸಾಲ ಅಂದ್ರೆ ದೇಶದ ಒಳಗೆ ಬಾಂಡುಗಳ ಮಾರಾಟ ಸೇರಿದ ಹಾಗೆ ವಿವಿಧ ಮೂಲಗಳಿಂದ ಸರ್ಕಾರ ಮಾಡೋ ಸಾಲ. ಎರಡನೆಯದು ಬಾಹ್ಯ ಸಾಲ ಅಂದ್ರೆ ಅಂತಾರಾಷ್ಟ್ರೀಯ ಸಾಲ. ಇದು ವಿಶ್ವ bank, International Monetary Fund, Asian Development Bank ಸೇರಿದ ಹಾಗೆ ವಿವಿಧ ಜಾಗತಿಕ ಬ್ಯಾಂಕ್ಗಳಿಂದ ಪಡೆಯೋ ಸಾಲ ಮತ್ತು ಬೇರೆ ಬೇರೆ ದೇಶಗಳಿಂದ ತೆಗೆದುಕೊಳ್ಳುವ ಸಾಫ್ಟ್ ಲೋನುಗಳು, ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿಗಾಗಿ ತೆಗೆದುಕೊಳ್ಳುವ ಸಾಲಗಳು, ಬಾಂಡುಗಳ ಮಾರಾಟದಿಂದ ಪಡೆಯುವ ಲೋನುಗಳು, ಇವೆಲ್ಲ ಕೂಡ ಎಕ್ಸ್ಟರ್ನಲ್ debt ಅಂದ್ರೆ ಬಾಹ್ಯ ಸಾಲಗಳು ಅನ್ನಿಸ್ಕೊಳ್ಳುತ್ತವೆ. ಸದ್ಯಕ್ಕೆ ಭಾರತದ ಆಂತರಿಕ ಮತ್ತು ಬಾಹ್ಯ ಸಾಲದ ಮೊತ್ತ ಕಳೆದ ವರ್ಷ ಸುಮಾರು ನೂರ ಐವತ್ಮೂರು ಟ್ರಿಲಿಯನ್ನಷ್ಟಿತ್ತು. ಅದು ಈ ಬಾರಿಯ ಆರ್ಥಿಕ ವರ್ಷಾಂತ್ಯದ ವೇಳೆಗೆ ನೂರ ಅರವತ್ತೊಂಬತ್ತು ಟ್ರಿಲಿಯನ್ ಮುಟ್ತಾ ಇದೆ. ಅಂದ್ರೆ ಕಳೆದ ಬಾರಿಗಿಂತ ಹದಿನಾರು ಟ್ರಿಲಿಯನ್ ಏರಿಕೆ ಆಗಿದೆ. ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ ಅನ್ನೋದು I M F ಹೇಳ್ತಾ ಇರೋ ಮಾತು. ಇಲ್ಲಿ ಸಾಲಾನೇ ಮಾಡದ ದೇಶ ಅಂತ ಯಾವುದೂ ಇಲ್ಲ. ಜಗತ್ತಿನ ಶ್ರೀಮಂತ ದೇಶಗಳು ಕೂಡ ಸಾಲ ಮಾಡಿಕೊಂಡೇ ಇವೆ. ಆದರೆ ಸಾಲವನ್ನು ಎಲ್ಲಿಂದ ತರ್ತಾರೆ, ಹೇಗೆ ತರ್ತಾರೆ, ಎಷ್ಟು ಬಡ್ಡಿಗೆ ತರ್ತಾರೆ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ಒಂದು ದೇಶದ ಆರ್ಥಿಕತೆ ತುಂಬಾ ಚೆನ್ನಾಗಿದ್ರೆ ಆ ದೇಶಕ್ಕೆ ಸಾಲ ಕೂಡ ಕಡಿಮೆ ಬಡ್ಡಿ ದರಕ್ಕೆ ಸಿಗುತ್ತೆ. ಹಾಗಲ್ಲದೆ ಆರ್ಥಿಕತೆ ಅನ್ಸರ್ಟನ್ ಅನ್ಸೋ ಹಾಗಿದ್ರೆ ಅಲ್ಲಿ ಮಾಡೋ ಹೂಡಿಕೆಗಳು, ಸಾಲಗಳು ತುಂಬಾ ರಿಸ್ಕಿ ಅನ್ನಿಸ್ಕೊಳ್ತವೆ. ಇಂಥ ಸಂದರ್ಭದಲ್ಲಿ ಬಡ್ಡಿ ದರ ಹೆಚ್ಚಿರುತ್ತೆ. ಈಗ ಉದಾಹರಣೆಗೆ ನೀವು ಹೌಸಿಂಗ್ ಲೋನ್ ಅನ್ನು ತಗೊಳ್ಳೋದಕ್ಕೆ ಕೊಡೋ ಬಡ್ಡಿಗೂ ಯಾವ ಗ್ಯಾರಂಟಿನೂ ಇಲ್ಲದೆ ತಗೊಳ್ಳೋ ಪರ್ಸನಲ್ ಲೋನಿನ ಬಡ್ಡಿಗೂ ವ್ಯತ್ಯಾಸ ಇರುತ್ತೆ ಅಲ್ವಾ? ಇದು ಕೂಡ ಹಾಗೇನೆ. america, japan ದೇಶಗಳು ತಮ್ಮ ಬಾಂಡ್ಗಳನ್ನು ಮಾರಾಟ ಮಾಡುವಾಗ ಕಡಿಮೆ ಬಡ್ಡಿ ಇದ್ರೂ ಕೂಡ ಆ ಬಾಂಡ್ಗಳನ್ನು ಖರೀದಿ ಮಾಡೋ ಜನ ಹೆಚ್ಚಾಗಿರ್ತಾರೆ. ಯಾಕೆಂದ್ರೆ ಅಲ್ಲಿ ಹೂಡಿದ ಹಣ ಲಾಭ ಕಡಿಮೆ ಆದರೂ ಗ್ಯಾರಂಟಿ ಬರುತ್ತೆ ಅನ್ನೋ ಕಾರಣಕ್ಕೆ. ಅದೇ ಶ್ರೀಲಂಕಾ, ಪಾಕಿಸ್ತಾನ, ಯುಕ್ರೇನ್, ರಷ್ಯಾದಂಥ ದೇಶಗಳ ಬಾಂಡ್ಗಳಿಗೆ ಹೆಚ್ಚು ಬಡ್ಡಿ ಕೊಡಬೇಕಾಗುತ್ತೆ. ಯಾಕೆಂದ್ರೆ ಅಲ್ಲಿ ಸಮಸ್ಯೆ ಇದೆ, ಹಣ ಮುಳುಗೋ ಸಾಧ್ಯತೆ ಕೂಡ ಅಲ್ಲಿರುತ್ತೆ, ಹೆವಿ ರಿಸ್ಕ್ ಇರೋ ಕಡೆ ಹೆವಿ ಬಡ್ಡಿ ಇರುತ್ತೆ ಅಷ್ಟೇ. ಆದರೆ ಭಾರತದ ಪರಿಸ್ಥಿತಿ ಹಾಗಿಲ್ಲ. ಭಾರತ ಈಗ ಅತ್ಯಂತ ವೇಗವಾಗಿ ಬೆಳೀತಿರೋ ಆರ್ಥಿಕತೆಗಳ ಪೈಕಿ ಒಂದು ಅನ್ನಿಸ್ಕೊಳ್ತಾ ಇದೆ. ಹೀಗಾಗಿ ಸಾಲದ ವಿಷಯದಲ್ಲಿ ಭಾರತ ಸಮಸ್ಯೆಗೆ ಸಿಲುಕಿಕೊಳ್ಳುವ ಅವಕಾಶಗಳು ತುಂಬಾ ಕಡಿಮೆ ಅನ್ನೋ ವಾದ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಇನ್ನು debt to G D P ಅಂತ ಬಂದಾಗ ಜಗತ್ತಿನ ಒಂದಷ್ಟು ಚಿಕ್ಕ ದೇಶಗಳನ್ನು ಬಿಟ್ಟರೆ ಉಳಿದೆಲ್ಲ ದೇಶಗಳ ಸಾಲ ಕೂಡ ತುಂಬಾನೇ ಇದೆ. ಸೌದಿ ಅರೇಬಿಯಾದಂಥ ಪೆಟ್ರೋಲಿಯಂ ಮೇಲೆ ಡಿಪೆಂಡ್ ಆಗಿರೋ ದೇಶಗಳು ತಮ್ಮ ಜಿ ಡಿ ಪಿಯ ಮೇಲೆ ಶೇಕಡ ಮೂವತ್ತರಿಂದ ನಲವತ್ತರಷ್ಟು ಸಾಲವನ್ನು ಹೊಂದಿದ್ರೆ, ಅಮೆರಿಕಾದ ಸಾಲ ಅಲ್ಲಿನ ಜಿ ಡಿ ಪಿಗೆ ಹೋಲಿಕೆ ಮಾಡಿಕೊಂಡ್ರೆ ಶೇಕಡ ನೂರ ಹದಿನಾರರಷ್ಟಿದೆ. ಬ್ರೆಜಿಲ್ ಶೇಕಡ ಎಂಬತ್ತೆರಡು ಪಾಯಿಂಟ್ ಐದರಷ್ಟು ಸಾಲ ಮಾಡಿದೆ. ಯು ಕೆ ಸಾಲ ಎಂಬತ್ತೈದು ಪಾಯಿಂಟ್ ನಾಲ್ಕರಷ್ಟಿದ್ರೆ ಕೆನಡಾ ಎಂಬತ್ತೆರಡು ಪಾಯಿಂಟ್ ಏಳರಷ್ಟು ಸಾಲ ಮಾಡಿದೆ. ಫ್ರಾನ್ಸ್ನ ಸಾಲ ಅಲ್ಲಿನ ಒಟ್ಟು ಜಿ ಡಿ ಪಿಯ ಶೇಕಡ ನೂರ ಎಂಟರಷ್ಟಿದೆ. japan ತನ್ನ ಒಟ್ಟು ಜಿ ಡಿ ಪಿಯ ಮೇಲೆ ಶೇಕಡ ಇನ್ನೂರ ಮೂವತ್ತೊಂಬತ್ತರಷ್ಟು ಸಾಲವನ್ನು ಹೊಂದಿದೆ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ debt to G D P ಲೆಕ್ಕ. ಈ ದೇಶಗಳಿಗೆ ಹೋಲಿಸಿ ನೋಡಿದ್ರೆ ಭಾರತ ತುಂಬಾನೇ ಆರೋಗ್ಯಕರವಾಗಿ ಕಾಣುತ್ತೆ. ಇನ್ನು I M F ಕೊಡ್ತಾ ಇರೋ ಎಚ್ಚರಿಕೆಯ ವಿಷಯಕ್ಕೆ ನಾವು ಬರೋದಾದ್ರೆ ಬರೀ ಭಾರತಕ್ಕೆ ಮಾತ್ರ ಅವರು ಎಚ್ಚರಿಕೆಯನ್ನು ಕೊಡ್ತಾ ಇಲ್ಲ, ಬದಲಿಗೆ ಚೈನಾ, america ಸೇರಿದ ಹಾಗೆ ಸಾಕಷ್ಟು ದೇಶಗಳ debt to G D P ratio ಹೆಚ್ಚಾಗುತ್ತೆ ಅಂತ I M F ಹೇಳ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಅಮೆರಿಕಾದ debt to G D P ಶೇಕಡ ನೂರ ಅರವತ್ತಕ್ಕೆ ಏರಿಕೆ ಆಗುತ್ತೆ. ಹಾಗೆ ಯುನೈಟೆಡ್ ಕಿಂಗ್ಡಮ್ನ ಸಾಲ ಶೇಕಡ ನೂರ ನಲವತ್ತು ಪರ್ಸೆಂಟ್ನಷ್ಟು ಹೆಚ್ಚಾದ್ರೆ ಚೈನಾದ ಸಾಲ ಶೇಕಡ ಇನ್ನೂರರಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ I M F ಹೇಳ್ತಾ ಇದೆ. ಭಾರತದ debt to G D P ratio ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ಶೇಕಡ ನೂರನ್ನ ದಾಟುವ ಸಾಧ್ಯತೆಗಳಿವೆ ಅನ್ನೋದು I M F ಹೇಳ್ತಾ ಇರೋ ಮಾತು. ಹಾಗಂತ ಇದು ಖಂಡಿತ ಇಷ್ಟು ಆಗೇ ಆಗತ್ತೆ ಅಂತಲ್ಲ. ಪ್ರಾಕೃತಿಕ ವಿಕೋಪಗಳು, ಚೈನಾ ವೈರಾಣುವಿನಂತಹ ಸಮಸ್ಯೆಗಳು, ರಷ್ಯಾ ಯುಕ್ರೇನ್ ನಡುವೆ ಸಂಭವಿಸ್ತಾ ಇರೋ ಯುದ್ಧ, ಇವೆಲ್ಲ ಮುಂದಿನ ದಿನಗಳಲ್ಲಿ ಹೆಚ್ಚಾಗ್ತಾ ಹೋದ್ರೆ, ಅಂದ್ರೆ ಅತ್ಯಂತ ಕೆಟ್ಟ ಪರಿಸ್ಥಿತಿಗಳನ್ನ ಜಗತ್ತು ಎದುರಿಸಬೇಕಾಗಿ ಬಂದ್ರೆ ಜಗತ್ತಿನ ನಾನಾ ದೇಶಗಳ ಜಿ ಡಿ ಪಿ ಕಡಿಮೆಯಾಗಿ ಸಾಲದ ಪ್ರಮಾಣ ಹೆಚ್ಚಾಗುತ್ತೆ. ಸೊ ಈ ದೇಶಗಳು ಒಂದಷ್ಟು ಎಚ್ಚರಿಕೆಯ ಕ್ರಮಗಳನ್ನು ತಗೋಬೇಕು ಅಂತ I M F ಹೇಳ್ತಾ ಇದೆ.
ಗೆಳೆಯರೆ, ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚೈನಾ ವೈರಾಣುವಿನ ಕಾಟ ಆರಂಭ ಆಯ್ತಲ್ಲ, ಅದಕ್ಕೂ ಮೊದಲು ಭಾರತದ debt to G D P ಇಷ್ಟೊಂದು ಪ್ರಮಾಣದಲ್ಲಿ ಇರಲಿಲ್ಲ. ಭಾರತದ ಸಾಲವನ್ನ ಜಿ ಡಿ ಪಿ ಜೊತೆ ಹೋಲಿಕೆ ಮಾಡಿದ್ರೆ ಶೇಕಡ ಎಪ್ಪತ್ತರಷ್ಟು ಮಾತ್ರ ಸಾಲ ಇತ್ತು. ಆದರೆ ಯಾವಾಗ ಚೈನಾ ವೈರಾಣುವಿನ ಕಾಟ ಶುರುವಾಯಿತೋ ಆಗ ಅನಿವಾರ್ಯವಾಗಿ ಲಾಕ್ಡೌನ್ಗಳಾದವು, ಜಗತ್ತಿನ ಎಲ್ಲ ವ್ಯಾಪಾರ ವಹಿವಾಟುಗಳು ಸ್ಥಗಿತಗೊಂಡವು, ಉತ್ಪಾದನೆ ನಿಂತೋಯ್ತು, ಆದರೆ ಖರ್ಚು ಹೆಚ್ಚಾಯಿತು. ಸರ್ಕಾರ ಉಚಿತವಾಗಿ ಆಹಾರ ಔಷಧಗಳನ್ನು ಪೂರೈಕೆ ಮಾಡ್ತು, ವ್ಯಾಕ್ಸಿನ್, ಚಿಕಿತ್ಸೆ ಹಾಗೂ ನಾನಾ ಕಾರಣಗಳಿಂದ ಸರ್ಕಾರದ ವೆಚ್ಚಗಳು ಹೆಚ್ಚಾಗ್ತಾ ಹೋದ್ವು. ಹೀಗಾಗಿ ಸಾಲದ ರೇಷಿಯೋ ಕೂಡ ಹೆಚ್ಚಾಗ್ತಾ ಹೋಯ್ತು. ಗೆಳೆಯರೆ, ಇನ್ನು ಇಲ್ಲಿ ಕೂಡ ಕೇಂದ್ರ ಸರ್ಕಾರದ ಒಟ್ಟು ಸಾಲದ ಪ್ರಮಾಣ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶೇಕಡ ಐವತ್ತೆಂಟು ಪಾಯಿಂಟ್ ಮೂರರಷ್ಟಿದೆ. ಇನ್ನುಳಿದ ಸಾಲ ನಮ್ಮ ರಾಜ್ಯ ಸರ್ಕಾರಗಳದ್ದು ಸೇರ್ಕೊಳ್ಳುತ್ತೆ. ಹೀಗಾಗಿ ಇಲ್ಲಿ ಸರ್ಕಾರದ ಒಟ್ಟು ಸಾಲ ಶೇಕಡ ಎಂಬತ್ತೊಂದನ್ನು ದಾಟ್ತಾ ಇದೆ. ಇನ್ನು ಇಲ್ಲಿ ಚೀನಿ ವೈರಾಣುವಿನ ನಂತರದ ದಿನಗಳಲ್ಲಿ ಸಾಲದ ಪ್ರಮಾಣ ಹೇಗೆ ಹೆಚ್ಚಾಯಿತು, ಎಷ್ಟು ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಹೋಯಿತು ಅನ್ನೋದನ್ನ ನಿಮಗೆ ಅರ್ಥ ಮಾಡಿಸೋದಕ್ಕೆ ಇಲ್ಲೊಂದು ಚಿಕ್ಕ ಚಾರ್ಟ್ ಇದೆ, ನೀವು ಅದನ್ನು ಕೂಡ ನೋಡಬಹುದು. ಇದರ ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಾಲದ ಪ್ರಮಾಣ ತುಂಬಾನೇ ಕಡಿಮೆ ಆಗಿತ್ತು. ಆ ನಂತರ ಎರಡ್ ಸಾವಿರದ ಇಪ್ಪತ್ತರ ನಂತರ ಸಾಲದ ಪ್ರಮಾಣ ಹೆಚ್ಚಾಗ್ತಾ ಹೋಗಿದೆ. ಅದು ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರುವುದಿಲ್ಲಿ ಕಂಡು ಬರ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಚೀನಿ ವೈರಾಣುವಿನಂತಹ ಪರಿಸ್ಥಿತಿಗಳು ಮತ್ತೆ ಮರುಕಳಿಸೋದಿಲ್ಲ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈಗಾಗಲೇ ಮತ್ತೆ ಚೈನಾ ವೈರಾಣುವಿನ ಕಾಟ ಜಗತ್ತಿನಾದ್ಯಂತ ಕಾಣಿಸ್ಕೊಳ್ತಾ ಇದೆ. ಭಾರತದಲ್ಲಿ ಕೂಡ ಒಂದಷ್ಟು ರಾಜ್ಯಗಳಲ್ಲಿ ಮಾಸ್ಕ್ ಕಡ್ಡಾಯ ಮಾಡಬೇಕಾಗಿ ಬರ್ತಾ ಇದೆ. ನಮ್ಮಲ್ಲೂ ಕಡ್ಡಾಯವಾಗಿ ಮಾಸ್ಕ್ ಅನ್ನು ಧರಿಸಿ ಅಂತ ಹೇಳ್ತಾ ಇದ್ದಾರೆ. ಜಾಗತಿಕವಾಗಿ ಚೈನಾ ವೈರಾಣುವಿನ ಹೊಸ ಕೇಸುಗಳ ಸಂಖ್ಯೆ ಶೇಕಡ ಐವತ್ತನ್ನ ದಾಟ್ತಾ ಇದೆ. ಹೀಗಾಗಿ ಮುಂದೆ ಪರಿಸ್ಥಿತಿ ಹೇಗಿರುತ್ತೆ ಗೊತ್ತಿಲ್ಲ, ಎಚ್ಚರವಾಗಿರಿ ಅಂತ ಇಲ್ಲಿ I M F ಹೇಳ್ತಾ ಇದೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಭಾರತದ ಹಣಕಾಸು ಸಚಿವಾಲಯ I M F ಹೇಳ್ತಾ ಇರೋದು ಅತ್ಯಂತ ಕೆಟ್ಟ ಸಂದರ್ಭಗಳುಂಟಾದರೆ ಭಾರತದ debt ರೇಷಿಯೋ ಹೆಚ್ಚಾಗತ್ತೆ ಅಂತಲೇ ಹೊರತು ಹೆಚ್ಚಾಗೇ ಆಗತ್ತೆ ಅಂತಲ್ಲ. ನಾವು ಸದ್ಯದ ಪರಿಸ್ಥಿತಿಯಲ್ಲಿ ಎರಡ್ ಸಾವಿರದ ಎರಡಕ್ಕಿಂತ ಆರೋಗ್ಯವಾಗಿದ್ದೀವಿ, ನಮ್ಮ ಸಾಲ ಎರಡ್ ಸಾವಿರದ ಎರಡರ ಹೊತ್ತಿಗೆ ಇನ್ನೂ ಹೆಚ್ಚಾಗಿತ್ತು ಅಂತ ಹೇಳ್ಕೊಳ್ತಾ ಇದೆ. ಹಾಗೆ ಎರಡ್ ಸಾವಿರದ ಎರಡರಲ್ಲಿ ಎಷ್ಟಿತ್ತು ಅನ್ನೋ ಮಾಹಿತಿಯನ್ನು ಕೂಡ ಬಿಡುಗಡೆ ಮಾಡಿದೆ. ನಾನಿಲ್ಲಿ ಆ ಪಟ್ಟಿಯನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀನಿ. ಆವತ್ತಿಗೆ ಭಾರತದ ಸಾಲ ಎಂಬತ್ತೆರಡು ಪಾಯಿಂಟ್ ಒಂಬತ್ತರಷ್ಟಿತ್ತು. ಎರಡ್ ಸಾವಿರದ ಹತ್ತರ ವೇಳೆಗೆ ಅದು ಶೇಕಡ ಅರವತ್ತಾರು ಪಾಯಿಂಟ್ ನಾಲ್ಕಕ್ಕಿಳಿತು. ಆ ನಂತರ ಎರಡ್ ಸಾವಿರದ ಹದಿನೆಂಟರ ವೇಳೆಗೆ ಭಾರತದ ಸಾಲ ಜಿ ಡಿ ಪಿಯ ಶೇಕಡ ಎಪ್ಪತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ನಷ್ಟಾಯಿತು. ಕೋವಿಡ್ ನಂತರದ ಕಾಲಾವಧಿಯಲ್ಲಿ ಅದು ಶೇಕಡ ಎಂಬತ್ತೊಂದಕ್ಕೆ ಏರಿಕೆಯಾಗಿದೆ. ಇಲ್ಲಿ ಕೂಡ ನಾವು ಎರಡು ಸಾವಿರದ ಎರಡಕ್ಕಿಂತ ಕಡಿಮೆ ಮೇಂಟೈನ್ ಮಾಡ್ತಾ ಇದ್ದೀವಿ ಅಂತ ಹಣಕಾಸು ಇಲಾಖೆ ಹೇಳಿಕೊಳ್ತಾ ಇದೆ. ಆದರೆ ಗೆಳೆಯರೆ, ಎರಡ್ ಸಾವಿರದ ಎರಡರಲ್ಲಿ ಭಾರತದ ಸಾಲ ಅಷ್ಟಿತ್ತು, ಹೀಗಾಗಿ ನಾವೀಗ ಇಷ್ಟು ಮಾಡಿದೀವಿ ಅಂತ ಸಮರ್ಥನೆ ಕೊಟ್ಕೊಳ್ಳೋದು ಖಂಡಿತ ಆರೋಗ್ಯಕರ ಲಕ್ಷಣ ಅಲ್ಲ. ಇಲ್ಲಿ ಸಾಲ ಹೆಚ್ಚಾಗಿದೆ, ಅದಕ್ಕೆ ಕಾರಣಗಳು ಸಾಕಷ್ಟಿರಬಹುದು. ಚೈನಾ ವೈರಾಣುವಿನ ಕಾರಣ ಇದೆ, ರಾಜ್ಯಗಳು ಮಾಡ್ತಾ ಇರೋ ಅತಿಯಾದ ಸಾಲ ಇದೆ, ಅವೈಜ್ಞಾನಿಕ ಯೋಜನೆಗಳು, ಒಂದಷ್ಟು ಜನಪ್ರಿಯ ಯೋಜನೆಗಳಿಗಾಗಿ ಖಜಾನೆಯನ್ನ ಖಾಲಿ ಮಾಡಿಕೊಂಡು ಸಾಲ ಮಾಡಬೇಕಾಗಿ ಬರ್ತಾ ಇರೋ ಕಾರಣ ಕೂಡ ಇದೆ. ಇವೆಲ್ಲ ಕೂಡ ದೇಶದ ಸಾಲ ಹೆಚ್ಚಾಗುವ ಹಾಗೆ ಮಾಡ್ತಾ ಇವೆ. ನಾಳೆ ಅಕಸ್ಮಾತ್ ಭಾರತ ಚೈನಾದ ಜೊತೆಗೋ ಪಾಕಿಸ್ತಾನದ ಜೊತೆಗೋ ಯುದ್ಧ ಮಾಡಬೇಕಾದ ಪರಿಸ್ಥಿತಿ ಬಂತು ಅಂತ ಇಟ್ಕೊಳ್ಳಿ, ಅಥವಾ ಚೈನಾದ ವೈರಾಣುವಿನ ಸಮಸ್ಯೆ ಹೆಚ್ಚಾಯಿತು, ಇನ್ಯಾವುದೋ ಪ್ರಾಕೃತಿಕ ವಿಕೋಪ ಉಂಟಾಗಿ ದೇಶ ಸಮಸ್ಯೆಗೀಡಾಯಿತು ಅಂದಾಗ ದೇಶದ ಆರ್ಥಿಕತೆ ಇನ್ನಷ್ಟು ಕುಸಿತವನ್ನು ಕಾಣುತ್ತೆ ಮತ್ತು ಸಾಲ ಹೆಚ್ಚಾಗ್ತಾ ಹೋಗುತ್ತೆ. ಈ ರೇಷಿಯೋ ಒಂದು ವೇಳೆ ನೂರನ್ನ ದಾಟಿ ದೇಶದಲ್ಲಿ ಆರೋಗ್ಯ, ಯುದ್ಧದಂಥ ತುರ್ತು ಸಮಸ್ಯೆಗಳು ಉಂಟಾಗಿಬಿಟ್ರೆ ಆರ್ಥಿಕತೆ ಸಂಪೂರ್ಣವಾಗಿ ಕುಸಿತವನ್ನು ಕಾಣಬೇಕಾಗಿ ಬರುತ್ತೆ. ಹೀಗಾಗಿ ನಮ್ಮ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಇನ್ನಾದರೂ ಸ್ವಲ್ಪ ಎಚ್ಚೆತ್ಕೋಬೇಕಿದೆ. ದೇಶದ ಆರ್ಥಿಕ ಆರೋಗ್ಯ ಕೆಡದ ಹಾಗೆ ನೋಡಿಕೊಳ್ಳುವ ಅಗತ್ಯ ಇಲ್ಲಿ ತುಂಬಾನೇ ಕಾಣ್ತಾ ಇದೆ. ಇನ್ನು ಇಲ್ಲಿ I M F ಇನ್ನೂ ಒಂದು ಆಶಾದಾಯಕ ಮಾಹಿತಿಯನ್ನು ಕೂಡ ಕೊಡ್ತಾ ಇದೆ. ದೇಶದ ಆರ್ಥಿಕ ಪರಿಸ್ಥಿತಿ ಚೇತರಿಸ್ಕೊಳ್ತಾ ಹೋದ್ರೆ, ಭಾರತದ ಈಗಿನ ಆರ್ಥಿಕ ಬೆಳವಣಿಗೆ ಏನಿದೆ ಅದು ಹೀಗೆ ಮುಂದುವರಿತಾ ಹೋದ್ರೆ ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಭಾರತದ ಸಾಲ ಜಿ ಡಿ ಪಿಯ ಶೇಕಡ ಎಪ್ಪತ್ತಕ್ಕೆ ಇಳಿಕೆಯಾಗುವ ಸಾಧ್ಯತೆ ಕೂಡ ಇದೆ ಅಂತ I M F ಹೇಳ್ತಾ ಇದೆ. ಅದು ಸಾಧ್ಯ ಆಗಬೇಕು ಅಂದ್ರೆ ಭಾರತದ ಜಿ ಡಿ ಪಿ ಹೆಚ್ಚಾಗಬೇಕು ಮತ್ತು ಸರ್ಕಾರದ ಖರ್ಚುಗಳು ಕಡಿಮೆ ಆಗಬೇಕು. ನಮ್ಮ ಉತ್ಪಾದನೆ ಹೆಚ್ಚಾದರೆ, ಉದ್ಯೋಗ ಸೃಷ್ಟಿ ಹೆಚ್ಚಾದರೆ, ಹೂಡಿಕೆಗಳು ಹೆಚ್ಚಾಗ್ತಾ ಹೋದರೆ ಸಹಜವಾಗಿ ಜಿ ಡಿ ಪಿ ಕೂಡ ಹೆಚ್ಚಾಗುತ್ತೆ. ಜಿ ಡಿ ಪಿ ಹೆಚ್ಚಾದರೆ ಸಾಲದ ರೇಷಿಯೋ ತನ್ನಿಂತಾನೇ ಕಡಿಮೆ ಆಗುತ್ತೆ. ಇದು ಗೆಳೆಯರೆ, ಭಾರತದ ಸಾಲ ಹೆಚ್ಚಾಗೋ ಬಗ್ಗೆ I M F ಕೊಟ್ಟಿರುವ ಎಚ್ಚರಿಕೆ ಹಾಗೂ ಅದಕ್ಕೆ ಭಾರತದ ಹಣಕಾಸು ಇಲಾಖೆಯ ಪ್ರತಿಕ್ರಿಯೆಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.